ಇನ್ನು ಯತೀಂದ್ರ ಹೇಳಿಕೆ ಕಾಂಗ್ರೆಸ್ ಪಾಳೆಯದಲ್ಲಿ ಕೋಲಾಹಲ ಎಬ್ಬಿಸಿರೋದಂತೂ ನಿಜ. MLC Yathindra ಅವರದ್ದು ವೈಯಕ್ತಿಕ ಅಭಿಪ್ರಾಯ ಅಂತ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಅವ್ರು ಹೇಳಿರುವಂಥದ್ದು ಅದು CLP ಲೀಡರ್ಸ್ಗಳ ಅಭಿಪ್ರಾಯ ಅಲ್ಲ, AICC ಲೀಡರ್ಸ್ಗಳ ಅಭಿಪ್ರಾಯ ಅಲ್ಲ ಅಂತ ಬಾಗಲಕೋಟೆಯಲ್ಲಿ ಸಚಿವ RB Timmapur ಹೇಳಿರುವಂಥದ್ದು. MLC Yathindra ಅವರದ್ದು ವೈಯಕ್ತಿಕ ಅಭಿಪ್ರಾಯ, ಅವರು ಅಭಿಮಾನಕ್ಕೆ ಹೇಳಿದ್ದಾರೋ ಅಥವಾ ನಿಜವಾಗ್ಲೂ ಹೇಳಿದ್ದಾರೋ ಅದು ಅವರ ಪರ್ಸನಲ್ ಸ್ಟೇಟ್ಮೆಂಟ್ ಅಷ್ಟೇ. ಅದು CLP ಲೀಡರ್ಗಳು ಹೇಳಿಲ್ಲ, ಹೈಕಮಾಂಡಿಂದ ಅದು ಬಂದಿಲ್ಲ, ಆ ಥರ ಸಂಸ್ಕೃತಿನೂ ಇಲ್ಲ. ಮುಖ್ಯಮಂತ್ರಿ ಆಗುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗಿದೆ. CLP AICCಯಲ್ಲಿ ಪಾಸ್ ಆದರೆ ಮಾತ್ರ CM ಆಗಬಹುದು. ಇರ್ಬೋದು, ಅವರ ಅರ್ಜಿನಲ್ಲಿ ಮೊದಲನೇ ಅವರು ಇರಬಹುದು, ಆದರೆ ಅದಕ್ಕೂ ಒಂದು ಪ್ಯಾಟ್ರನ್ ಅಂತ ಇದೆ ಕಾಂಗ್ರೆಸ್ನಲ್ಲಿ. ಹಾಗಾಗಿ CM ಆಯ್ಕೆ ಮಾಡೋದು CLP ಮತ್ತು ಹೈಕಮಾಂಡ್ ಅಂತ ಹಿರಿಯ ನಾಯಕರು ಹೇಳಿದ್ದಾರೆ.
ಇದ್ರೆ ಅದು ವೈಯಕ್ತಿಕ ಅಭಿಪ್ರಾಯ. ಇದು CLP ಆಯ್ಕೆ ಆಗ್ತಕ್ಕಂಥದ್ದು AICC ನಾಯಕರು ಇದನ್ನು ಚೂಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ ಯತೀಂದ್ರ ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. That's not.
Sir, ಈಗ ಮೊನ್ನೆ ತಾವು ಕೂಡ ಒಬ್ರು
ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದು CLP ಹಾಗೂ AICC ಅಭಿಪ್ರಾಯ ಅಲ್ಲ. ಮಾಡ್ಬೋದು, ಏನೈತಿ ನಾಯಕರ ಸುಮ್ಮನೆ ನಾನು ನೀನು ನಾಯಕನ ಮಾಡಕ್ಕಾಗೋದಿಲ್ಲ. ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು. ಆ ನಾಯಕತ್ವ ಸತೀಶ್ ಜಾರಕಿಹೊಳಿ ಇದೆ.
ಸರ್, ತಾವು ಸಿಎಂ ಕನಸು ಕಾಣ್ತಾ ಇರ್ತಾರೆ.
ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗು, ನೀ ಮುಖ್ಯಮಂತ್ರಿ ಆಗು, ನಾನು ಆಗ್ತೇನೆ ಅನ್ನೋದಕ್ಕೆ ಏನಾರ ಬೆಲೆ ಐತೆ?
ಸರ್, ತಾವು ಕೂಡ
ನಾನು ಹೇಳಿದ್ದೀನಿ, ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ ಅಂತ ಹೇಳಿದ್ದೇನೆ ವಿನ ಇದೇ ಪೀರಿಯಡ್ ಅಲ್ಲಿ ಆಗ್ಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ. ಅವ್ರೇನಾದ್ರೂ ಹೇಳಿದ್ರೆ.